ಓ.
ಆಯ್ತು. ನಿಮ್ಗೆ ಸರ್ ಮದ್ವೆ ಆಗಿದೆಯಾ?
ಓ, ಮದ್ವೆ ಆಗಿದೆ ಸರ್, ಮದ್ವೆ ಆಗಿದೆ ಅಕ್ಕ.
ಯಾರಿಗೆ?
ನನಗೆ ಮದ್ವೆ ಆಗಿದೆ.
ಹೌದಾ? ನಿಮ್ಮ ಹೆಂಗಸ್ರಿಗೆ?
ಹೌದು, ಮದ್ವೆ ಆಗಿದೆ.
ಅವ್ರಿಗೂ ಮದ್ವೆ ಆಗಿದ್ಯಾ?
ಹ್ಮ್.
ನಿಮ್ಗೆ ಜನ ಮಕ್ಕಳು ಸರ್?
ನಮ್ಗೆ ಇಬ್ರು, ಒಂದ್ ಹೆಣ್ಣು ಒಂದ್ ಗಂಡು.
ನಿಮ್ಮ ಹೆಂಗಸ್ರಿಗೆ?
ಅವ್ರಿಗೂ ಒಂದ್ ಹೆಣ್ಣು ಗಂಡು.
ಒಟ್ಟು 4 ಜನನಾ?
ಓ, ಆ ಇಲ್ಲ ಇಲ್ಲ, ಎಲ್ಲರಿಗೂ ಒಂದ್ ಇಬ್ರಿಂದ ಒಂದ್ ಹೆಣ್ಣು ಒಂದ್.
ನೀನ್ ಮಾಡ್ತಿರೋದ್ ಸರಿನಾ?
ಏನು?
ಏನು ಅಂದ್ರೆ ಆ ಚಿನ್ನಾಲಿ ಪಾರನ್ ಜೊತೆಗೆ ಹಾಕೊಂಡು ಮೊನ್ನೆಲ್ಲ ಟೂರ್ ಹೋಗಿದ್ಯಂತೆ. ಹಾ,
ಹಾ.
ನನ್ ಯಾಕೆ ಕೈ ಬಿಟ್ಟಿದ್ದು?
ನೀನ್ ಯಾರು ಅಂತ ಕರಿಯೋಣ?
ಆ?
ನೀನ್ ಯಾರು ಅಂತ ಕರಿಯೋಣ?
ನಾನ್ ನಿನ್ನ ಸ್ವೀಟ್ ಹಾರ್ಟ್.
ಓ.
ನಾನ್ ನಿನ್ನ ಸ್ವೀಟ್ ಹಾರ್ಟ್ ಲಲ್ಲಿ ಲಲಿತಾ.
ಲಲಿತಾ ನೀನು ಬೆಳಿಗ್ಗೆ ಕಾರಾಗೆಲ್ಲ ಹುಡುಕೊಂಬಂದು.
ಹ್ಮ್ ಹ್ಮ್.
ಅಮ್ಮ.